Hello guys, welcome back to new vlog. Guys guys ತುಂಬ ದಿನಗಳಾದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಇಷ್ಟು ದಿನ ಎಲ್ಲೂ ಟ್ರಿಪ್ ಹೋಗಲಿಲ್ಲ, ಅದಕ್ಕೆ ಇಷ್ಟು ದಿನ ಎಲ್ಲೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಆಲ್ರೆಡಿ ಟೈಟಲು ತಮ್ಮನೆಲ್ಲೂ ನೋಡಿರ್ತೀರ. ಹೌದು, ಜಾತ್ರೆಗೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ ಜಾತ್ರೆಗೆ. ಟೈಮ್ ಬಂದು ಒಂಬತ್ತು ಗಂಟೆ ಆಗೈತೆ. ಅಲ್ಲೇ ಅಲ್ಲೇ ಟ್ರಾಫಿಕ್ ಸ್ಟಾರ್ಟ್ ಆಗ್ಬಿಟ್ಟೈತೆ. ನಮಗೇನು ಇದೊಂದು ಸಿಗ್ನಲ್ ದಾಟ್ಬಿಟ್ರೆ ಸಾಕು, ನಾವು ಸಿಗ್ನಲ್ ಇಲ್ಲ. ಸೊ ಇಷ್ಟು ದಿನ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಇನ್ಮೇಲೆ ಮಾಡೋಣ ಮಾಡೋಣ ಅಂದರು ಇನ್ಮೇಲೆ ಬೇಸಿಗೆ ಸ್ಟಾರ್ಟು, ಎಲ್ಲೂ ಹೋಗೋದಕ್ಕಾಗಲ್ಲ. ಸೊ ನೋಡೋಣ. ಗೈಸ್, ಫ್ಯೂಲ್ ಇಲ್ಲ, ಹೋಗೋಣ. ಫ್ಯೂಲ್ ಹಾಕ್ಸ್ಕೊಂಡು ಹೋಗೋಣ ಬನ್ನಿ. ಇಲ್ಲ ಹಾಕ್ಸ್ಬಿಡೋಣ. ಸೊ ಫ್ಯೂಲ್ ಹಾಕ್ಸ್ಕೊಂಡು ಸಿಗ್ತೀನಿ ರೀ. ಫ್ಯೂಲ್ ಹಾಕ್ಸಿದ್ದಾಯ್ತು, ಓಡೋಣ ಬನ್ನಿ. ಅಲ್ಲೇ ಬೆಳಬೆಳಗ್ಗೆ ಬಿಸಿಲು, ಒಂಬತ್ತು ಗಂಟೆಗೆ ಫುಲ್ಲು ಬಿಸಿಲು. ಜಾಕೆಟ್ ಹಾಕೊಂಡಿರೋದಕ್ಕೆ ಫುಲ್ಲು ಸೆಕೆ. ಬನ್ನಿ ಓಡೋಣ. ಫ್ಲೇವರ್ ಹತ್ತ ಗಂಟೆ ಅಷ್ಟೇ ಟ್ರಾಫಿಕ್ಕು. ಫ್ಲೇವರ್ ಹತ್ತಿದ್ಮೇಲೆ ಆರಾಮಾಗಿ ಹೋಗ್ಬಿಡ್ಬೋದು. ಗೈಸ್, ನಾನು ಇವತ್ತು ಹೋಗ್ತಾ ಇರೋದು ಬಂದು madhugiri ತಾಲೂಕು ದೊಡ್ಡೇರಿ ಹೋಬಳಿ ಶ್ರೀ ಕೋಡಿಲಿಂಗೇಶ್ವರ ಜಾತ್ರೆಗೆ. ನಮ್ಮಮ್ಮವ್ರ ಊರದು. ಸೊ ಇವತ್ತು ಜಾತ್ರೆ ಇರೋದ್ರಿಂದ ಹೋಗ್ತಾ ಇದ್ದೀನಿ ಇವತ್ತು. ನಮ್ಮ ಚಾನಲ್ಗೆ ಯಾರು ಹೊಸಬ್ರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ನೆಕ್ಸ್ಟ್ ಒಳ್ಳೊಳ್ಳೆ ವೀಡಿಯೋಗಳು ಬರ್ತವೆ. ಇಷ್ಟು ದಿನ ಎಲ್ಲೂ ಹೋಗೋಕ್ಕಾಗಲಿಲ್ಲ ಗೈಸ್. ನೆಕ್ಸ್ಟ್ ಮುಂದೆ ಇನ್ನು ನಾನು ಮೂರು ತಿಂಗಳು ಫುಲ್ಲು ಹೆವಿ ಬಿಸಿಲು, ಎಲ್ಲೂ ಹೋಗೋದಕ್ಕಾಗಲ್ಲ. ಸೊ ನೋಡೋಣ ಬನ್ನಿ, ಯಾವಾದರೂ ಫಾಲ್ಸ್ಗಳಿಗಾದರೆ ಹೋಗೋಣ. ಫೈನಲಿ ಗೊರಗುಂಟೆಪಾಳ್ಯ ಫ್ಲೇವರ್ ಹತ್ತಿದ್ದೀವಿ. ಅಣ್ಣ ತೆಗೆಡ್ಕೊಂಡು ಹೋಗ್ತಾ ಇರೋದು. ಫುಲ್ ಖಾಲಿ ಐತೆ. ವೀಕ್ ಡೇಸ್ ಆಗಿರೋದ್ರಿಂದ ಖಾಲಿ ಐತೆ. ವೀಕೆಂಡ್ ಆಗಿದ್ರೆ ಫುಲ್ಲು ಜಾಮು. ಈ ಜನಗಳು ಹೆಂಗವ್ರೆ ಅಂದ್ರೆ ಗೈಸ್, ಈ ಬೆಂಗಳೂರಿಗೆ ಬಂದೆಲ್ಲ ಸೇರ್ಕೊಬಿಟ್ಟು ಈ ಊರ್ನೆಲ್ಲ ಮರ್ತ್ಬಿಟ್ಟವ್ರೆ. ಈ ಹಬ್ಬ ಜಾತ್ರೆಗಳಿಗೆಲ್ಲ ಹೋಗೋದೇ ಇಲ್ಲ. ವರ್ಷಕ್ಕೊಂದ್ಸರಿ ಬರೋ ಜಾತ್ರೆಗಳು, ಸ್ವಂತ ಊರವರು ಹೋಗಲ್ಲ. ಅವಾಗಿಂದ ನಡ್ಕೊಂಬಂದಿರೋವು ಇನ್ನೊಂದು ಸ್ವಲ್ಪ ದಿನ ಅವು ಎಲ್ಲ ನಿಂತೋಗ್ಬಿಡ್ತವೆ ಅನ್ಸುತ್ತೆ. ಯಾಕೆ ಹಿಂಗೆ ಜನ? ಫೈನಲಿ ನೆಲಮಂಗಲ ಟೋಲಿಗೆ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು ಅಲೆ. ಫೂ, ಹೆವಿ ಹೀಟ್ ಹೊಡಿತಾ ಐತೆ. ಬ್ಲ್ಯಾಕ್ ಪ್ಯಾಂಟ್ ಬೇರೆ. ಹೋ, ಬೆಳಗ್ಗೆ ಬೇಗ ಹೋಗ್ಬಿಡ್ಬೇಕಿತ್ತು ನಾನು. ಹ್ಞೂ ಇಷ್ಟು ದೊಡ್ಡದಾಗಿ ಎತ್ಕೊಂಡು ಹೋಗ್ತಾವ್ರೆ. ರೋಡ್ ತುಂಬ ಇದೇ ಹೋಗ್ತಾ ಐತೆ.
ಹಾಂ ಓಕೆ, ಸಿಗೋಣ ಬ್ರೋ. ಹಾಂ ನೋಡಿ ಗಾಯ್ಸ್, ಇನ್ನೊಬ್ರು ಸಬ್ಸ್ಕ್ರೈಬರು ಹಿಂಗೆ ರೇಸ್ ಹೊಡಿತಾ ಇದ್ವಿ, ಸಿಕ್ಕಿದ್ರು. ಗುಬ್ಬಿ ಕಡೆ ಹೋಗ್ತಾವ್ರಂತ ಅವರು. ಅವರೇ ಮಾತಾಡಿಸಿ ಹಾಂ ಯೂಟ್ಯೂಬ್ ಚಾನಲ್ ಇದೆ ಬ್ರೋ ಅಂತ ಕೇಳಿ ಫೋಟೋ ತಕ್ಕೊಂಡ್ರು. ಖುಷಿ ಆಗುತ್ತೆ ತುಂಬ. ಬೈಕೇನೋ ಚೆನ್ನಾಗಿ ಓಡಿಸಿದ್ರು, ಬಟ್ ಅವ್ರು ಹಾಕಿದ ಹೆಲ್ಮೆಟ್ ಸರಿ ಇರಲಿಲ್ಲ. ನೋಡಿ ಬೇಕಾದ್ರೆ ಯಾವುದೋ ಲೋಕಲ್ ಹೆಲ್ಮೆಟ್ ಹಾಕಿದ್ರು, ಅದಕ್ಕೆ ಬೆಲ್ಟ್ ಬೇರೆ ಇಲ್ಲ. ಆ ಸ್ಪೀಡಲ್ಲೆಲ್ಲ ಸ್ವಲ್ಪ ಯಾಮಾರಿದ್ರು ಆ ಹೆಲ್ಮೆಟ್ ನಿಲ್ಲಲ್ಲ ತಲೆಯಲ್ಲಿ. ಸೊ ಹೆಲ್ಮೆಟ್ ಒಂದು ಸಜೆಸ್ಟ್ ಮಾಡ್ತೀನಿ, ಹೆಲ್ಮೆಟ್ ಹಾಕ್ಕೊಂಡು ಒಳ್ಳೆ ಹೆಲ್ಮೆಟ್. ಅಷ್ಟಿಷ್ಟೊಂದು ಕೊಟ್ಟು ಗಾಡಿನೇ ತಾಂಬ್ತೀವಿ, ಒಂದು ಐದು ಸಾವಿರ ಕೊಟ್ಟು ಹೆಲ್ಮೆಟ್ ತಾಳಿ, ಹಾಂ ಸೇಫಾಗಿ ರೈಡ್ ಮಾಡಿ ಅಷ್ಟೇ. ಶಿರಾಗೆ ಬಂದಿದ್ದೀನಿ. sira ಬಾಯ್ಸ್ ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಹೋಗ್ತಾ ಸರಿ ಆಯ್ತು.
ಹ್ಞೂ, ಫೋನ್ ಮಾಡ್ತೀನಿ ಇವಾಗ. ಬರ್ತಾನೆ ಸಾಯಂಕಾಲ.
ಹಾಂ
ಹಾಂ, ಸರ್.
ಹಾಂ ಹಾಂ sira ದರ್ಗಾ ಗೇಟ್. ಹಾಂ ಇಲ್ಲೆಲ್ಲ ಓಡಾಡಿದ ನೆನಪು ಕಾಲೇಜ್ ಡೇಸ್ ಆಗಿ. ಈ ಕಡೆ ಹೋದರೆ ಸಿಟಿ ಒಳಗಡೆ. ನಮ್ಮ sira ಬಾಯ್ಸ್ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರೋ ಎಲ್ಲರೂ ಕಮೆಂಟ್ ಮಾಡಿ. ಹಾಗೆ ನಮ್ಮ sira ವ್ಲಾಗರ್ಸು ಬೇಜಾನ್ ಜನ ಆಗೋರೀಗ, ಒಳ್ಳೆ ಸಪೋರ್ಟ್ ಸಿಗ್ತಾ ಇದೆ. ಸೊ ಹಾಗೆ ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನಾನು ನಿಮ್ಮ sira ಹುಡ್ಗ ಅನ್ನೋದನ್ನ ಮರಿಬೇಡಿ. ಸೊ ಬನ್ನಿ ಈಗ jaatre ಕಡೆ ಓಡೋಣ. ಹಾಂ ಗಾಯ್ಸ್, ಫೈನಲಿ ರಿಚರ್ಡ್ ಚಿಕ್ಕೋಡಿಲಿಂಗೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ. ಇದೆ ಮೇನ್ ಎಂಟ್ರೆನ್ಸ್. ಹಾ ಜನ ಎಲ್ಲ ಹೋಗ್ತಾ ಇದ್ದಾರೆ ಅಲ್ಲೇ.
ಏನಕ್ಕೆ ಇಲ್ಲೇ ಪಾರ್ಕಿಂಗ್ ಕಳಿಸ್ತವ್ರೆ?
ಭಕ್ತಾದಿಗಳು ದೇವರ ದರ್ಶನದ ಸಮಯದಲ್ಲಿ ಜನಸಂದಣಿಯಲ್ಲಿ ತಮ್ಮ ಆಭರಣಗಳ ಬಗ್ಗೆ ಎಚ್ಚರಿಕೆ ವಹಿಸತಕ್ಕದ್ದು.
ಒಳ್ಳೆ ಜನ ಬಂದೈತೆ.
jaatre.
ತೇರು ಕಾಣಿಸ್ತಾ ಐತೆ, ತೇರು ರೆಡಿ ಆಗೈತೆ ಅಲ್ಲೇ. ಇನ್ನು ರೆಡಿ ಮಾಡ್ತಾ ಇರಂಗವ್ರೆ, ಜನ ಕಮ್ಮಿನೇ ನೋಡಿ. ಅದೇ ತೇರು ಇನ್ನೂ ರೆಡಿ ಮಾಡ್ತಾವ್ರೆ. ಸೊ ಬನ್ನಿ, ನಾವು ಮನೆ ಹತ್ರ ಹೋಗ್ಬಿಟ್ಟು ಹೇ ಲಗೇಜ್ ಎಲ್ಲ ಇಟ್ಟು ಬರೋಣ.
ಫೈನಲಿ ತೇರೆಳಿಯಕ್ ಹೋಗ್ತಾ ಇದೀವಿ, ಬನ್ನಿ. ಫೈನಲಿ ತೇರೆಳೆದಿದ್ದಾಯ್ತು. ಆ ತೇರ್ ಇಲ್ಲಿಗೆ ನಿಂತೈತೆ ನೋಡಿ.